5 KG ತೂಕನ ಬರೀ 5 ವಾರದಲ್ಲಿ ಕರಗಿಸಿದ್ದಾರೆ. ನೀವು ನಂಬ್ತೀರಾ? ನಂಬಲೇಬೇಕು. ಯಾಕಂತ ಹೇಳಿದ್ರೆ ಇವರು ಅಷ್ಟು ಡೆಡಿಕೇಟೆಡ್ ಆಗಿ ನನ್ನ ಡಯಟ್ನ ಫಾಲೋ ಮಾಡಿಕೊಂಡು, ಚಾಚು ತಪ್ಪದಿರೋ ಎಕ್ಸಸೈಸ್ಗಳನ್ನ ಫಾಲೋ ಮಾಡಿಕೊಂಡು ಇವತ್ತು 5 KG Weight reduce ಮಾಡಿದ್ದಾರೆ. ಇವ್ರ ಮೇಯ್ನ್ ಪ್ರಾಬ್ಲಮ್ ಬಂದ್ಬಿಟ್ಟು ಕರೆಕ್ಟಾಗಿ ಪ್ರಾಪರ್ ಆಗಿ ಯಾವುದೇ ಡಯಟ್ ತೊಗೊಂಡ್ರು ಅದಕ್ಕೆ ಸ್ಟಿಕ್ ಆನ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಇವರು ಮೋರ್ ಓವರ್ ಏನು ಅಂತ ಹೇಳಿದ್ರೆ ಪ್ರೊಫೆಷ್ನಲ್ ಆಗಿದ್ರು, ಕೆಲ್ಸಕ್ಕೆ ಹೋಗ್ತಾ ಇದ್ರು, ಸರಿಯಾಗಿ ಅವ್ರಿಗೆ ಡಯಟ್ನ ಫಾಲೋ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಅವ್ರಿಗೆ ಏನಂತಾರೆ ಮನೆಯಲ್ಲೇ ಬೇಯಿಸ್ಕೊಂಡು ತಿನ್ನೋಷ್ಟು ಪುರುಷತ್ತು ಇರಲಿಲ್ಲ. ಅದಕ್ಕೋಸ್ಕರ ಇವ್ರಿಗೆ ಬ್ಯಾಚುಲರ್ ಫ್ರೆಂಡ್ಲಿ ಡಯಟ್ ಬೇಕಾಗಿತ್ತು. ಏನಂತಾರೆ ಕಡಿಮೆ ಕುಕ್ಕಿಂಗು ಇರಬೇಕು, ಅದ್ರ ಜೊತೆಗೆ ಡಯಟು ಫಾಲೋ ಮಾಡ್ದಂಗೆ ಇರಬೇಕು ಅಂತ ಇವರು ಆ ರೀತಿ ಫಾಲೋ ಮಾಡಿ ಇವತ್ತು 70 KG ಇದ್ದವರು 65 KGಗೆ ಬಂದಿದ್ದಾರೆ. ಅವರು ಫುಲ್ಲು ಖುಷಿಯಾಗಿದ್ದಾರೆ. ಅವರು ಯಾರು ಏನು ಎತ್ತ ಅಂತ ನಾನು ಏನಂತಾರೆ ಸೆಲೆಬ್ರಿಟಿ ಲೆವೆಲ್ಗೆಲ್ಲ ನಾನು ಬಿಲ್ಡಪ್ ಕೊಡಲ್ಲ. ಅವರು ಪಾಪ ನಮ್ಮ ಥರ ಕಾಮನ್ ಆಯ್ತಾ. ಅವ್ರ ಫೋಟೋ ಎಲ್ಲ ತೋರಿಸಲ್ಲ, ಫೋಟೋ ಬ್ಲರ್ ಆಗಿರುತ್ತೆ. ಎಂತಕ್ಕಂತ ಹೇಳಿದ್ರೆ ಯಾರ್ದು ಇಲ್ಲಿ ರಿವೀಲ್ ಮಾಡೋದಕ್ಕೆ ನನಗೆ ಇಷ್ಟನೂ ಇಲ್ಲ. ಅವರು ಸಹ ಏನಂತಾರೆ ಡಯಟು ಫಸ್ಟ್ ನನ್ನ ಹತ್ರ ಕೇಳಕ್ಕೆ ಬಂದಾಗ ಅವ್ರು ಫಸ್ಟ್ ಪ್ರಾಬ್ಲಮ್ ಹೇಳಿದ್ದೆ, ಸರ್ ನಾನು ತುಂಬ ಲೇಜಿ, ನನ್ನ ಡಯಟ್ನ ಫಾಲೋ ಮಾಡೋದಕ್ಕಾಗ್ತಿಲ್ಲ. ಇವತ್ತು ನಾನು ಸ್ಟಾರ್ಟ್ ಮಾಡಿದ್ರೆ, ಯಾವುದೇ ಡಯಟ್ನ ಸ್ಟಾರ್ಟ್ ಮಾಡಿದ್ರೆ ನಾನು ಎರಡನೇ ದಿವಸಕ್ಕೆ ಅದನ್ನು ಬಿಟ್ಬಿಡ್ತೀನಿ. ನನಗೆ ಮೇಯ್ನು ಪ್ರಾಪರ್ ಡಯಟ್ ಬೇಕು ಸರ್, ಕುಕಿಂಗ್ ಕಡಿಮೆ ಇರಬೇಕು ಸರ್, ಅದರ ಜೊತೆಗೆ ನಿಮ್ಮದು ನಾನು ತಗೊಳ್ಳೋದಕ್ಕಿಂತ ಮುಂಚೆ ನನಗೊಂದು ನಿಮ್ದೊಂದು 5 ನಿಮಿಷ ಮೋಟಿವೇಶನ್ ಬೇಕು ಸರ್ ಅಂತ ಕೇಳಿದ್ರು. ಡೆಫಿನೆಟ್ಲಿ ಮೇಡಮ್ ಅಂತ ಹೇಳಿದೆ. ಅವ್ರಿಗೆ ಹೇಳಿದ ಇಷ್ಟೇ ನಾನು, ಮೇಡಮ್ ಈ ದೇಹ ಬಂದ್ಬಿಟ್ಟು ದೇವಸ್ಥಾನ ಇದ್ದಂಗೆ, ನೀವು ಅದಕ್ಕೆ ಎಷ್ಟು ಚೆನ್ನಾಗಿ ಪೂಜೆ ಪುನಸ್ಕಾರ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ವರ ಕೊಡುತ್ತೆ ಅಂತ. ಅವ್ರು ಅದಕ್ಕೆ ಇಂಪ್ರೆಸ್ ಆದ್ರು. ಸರ್ ನನ್ಗೆ ಇಷ್ಟು ಹೇಳಿದ್ರಲ್ಲ ಸಾಕು, ಡೆಫಿನೆಟ್ ಆಗಿ ನಾನು ಫಾಲೋ ಮಾಡ್ತೀನಿ ಅಂದ್ಬಿಟ್ಟು ಇವತ್ತು ಅವ್ರು ಫಾಲೋ ಮಾಡಿ 5 KG ಕರಗಿಸಿದ್ದಾರೆ. ಅವ್ರು ಯಾವ ರೀತಿ ಕರಗಿಸಿದ್ರು, ಹೇಗೆ ಕರಗಿಸಿದ್ರು ಅನ್ನೋದೆಲ್ಲ ಕಂಪ್ಲೀಟ್ ಆಗಿ ಚಾರ್ಟ್ ಇದೆ ನನ್ನ ಹಿಂದೆ. ಬನ್ನಿ, ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ನಿಮ್ಮ fat loss journeyಗೆ ಆಯ್ತಾ. ಯಾರ್ಯಾರು ತೂಕ ಕರಗಿಸ್ಬೇಕು, ವೆಯ್ಟ್ ಕರಗಿಸ್ಬೇಕು ಅಂತೆಲ್ಲ ವರ್ಷಾನ್ಗಟ್ಲೆಯಿಂದ ಒದ್ದಾಡ್ತಾ ಇದ್ದೀರೋ ಅವ್ರಿಗೆಲ್ಲ ಇದೊಂಥರ ಏನಂತಾರೆ fat loss journey ತುಂಬಾನೇ ಉಪಯುಕ್ತವಾಗುತ್ತೆ. ಇಲ್ಲಿದೆ ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ನೋಡಿ ಇಲ್ಲಿ 5 ವಾರದಲ್ಲಿ 5 KG ಏನಂತಾರೆ ಟ್ರಾನ್ಸ್ಫಾರ್ಮೇಶನ್ ಆಗಿದ್ದಾರೆ ಅವರು. ಅದು ಹೇಗಾದ್ರು ಅಂತ ಹೇಳಿದ್ರೆ ಅವರು ಸ್ಟಾರ್ಟಿಂಗ್ ವೆಯ್ಟ್ ಬಂದ್ಬಿಟ್ಟು 70 KG ಇತ್ತು ಆಯ್ತಾ. 70 KGಯಿಂದ 65 KG ಬರಬೇಕು ಅಂತ ಹೇಳಿದ್ರೆ ಏನೇನು ಹೆಂಗಿಂಗಾಯ್ತು ಅಂತೆಲ್ಲ ಹೇಳ್ತೀನಿ ನಾನು ನಿಮಗೆ. ಅವ್ರ ಪ್ರಾಬ್ಲಮ್ ಬಂದ್ಬಿಟ್ಟು ಏನೇ ಡಯಟ್ ಮಾಡಿದ್ರು ಎನರ್ಜಿ ಇರಲಿಲ್ಲ, ಮೇಯ್ನು ಎನರ್ಜಿ ಇರ್ತಿರ್ಲಿಲ್ಲ ಅವ್ರಿಗೆ. ಅವ್ರ ಡಯಟಲ್ಲಿ ಮೇಯ್ನ್ ಬಂದ್ಬಿಟ್ಟು ಬರೀ ಕಾರ್ಬ್ಸೇ ತುಂಬಿತ್ತು. ಡಯಟ್ ಚೆಕ್ ಮಾಡಿದಾಗ ಏನ್ ತಿಂತಾ ಇದಾರೆ ಇವರು ಅನ್ನೋ ಥರ ನನಗೆಲ್ಲ ಆಶ್ಚರ್ಯ ಆಗೋಯ್ತು. ಇವ್ರು ಯಾರ ಹತ್ರ ಡಯಟ್ ಮಾಡಿಸ್ಕೊಂಡ್ರು ಏನ್ ಕತೆ ಅಂತ. ಬರೀ ಕಾರ್ಬ್ಸ್ಗಳು ತುಂಬಿತ್ತು, ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಯಾವ್ದೋ ಡಯಟ್ ತೋರಿಸೋದ್ರಲ್ಲಿ ಕಾರ್ಬ್ಸೇ ಇರಲಿಲ್ಲ ಆಯ್ತಾ. ಈ ರೀತಿ ಎಲ್ಲ ಆಗಿ ಫೈಬರ್ಗಳು ಕಡಿಮೆ ಆಗಿ ಅವ್ರಿಗೆ ಯಾವುದೇ ಡಯಟ್ ಫಾಲೋ ಮಾಡಿದ್ರು ಎನರ್ಜಿ ಇರ್ತಿರ್ಲಿಲ್ಲ. ಮೇಯ್ನು ಒಂದು ಡಯಟ್ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ಪ್ರಾಪರ್ ಎನರ್ಜಿ ಅನ್ನೋದು ಇರಬೇಕು. ಆ ಎನರ್ಜಿ ಈ ಡಯಟಲ್ಲಿ ನಾನು ಫಿಲ್ ಮಾಡಿಕೊಟ್ಟೆ.
ಅದಾದ್ಮೇಲೆ ಅವರು ವಾಕಿಂಗ್ ಮಾಡಿದ್ರು ಅಷ್ಟೇ ವೆಯ್ಟ್ ಬದಲಾವಣೆ ಆಗ್ತಿರ್ಲಿಲ್ಲ, ಎಕ್ಸಸೈಸ್ ಮಾಡಿದ್ರು ವೆಯ್ಟ್ ಬದಲಾವಣೆ ಆಗ್ತಿರ್ಲಿಲ್ಲ. ನಿಮಗೂ ಎಷ್ಟೊಂದು ಜನಕ್ಕೆ ವೆಯ್ಟ್ ಅಲ್ಲೇ ಸ್ಟಕ್ ಆಗ್ಬಿಟ್ಟಿರುತ್ತೆ, ಆಯ್ತಾ. ನನ್ನ ಹತ್ರ ಪರ್ಸ್ನಲ್ ಟ್ರೈನಿಂಗು, ಪರ್ಸ್ನಲ್ ಡಯಟ್ ಎಲ್ಲ ತಗೊಂತಿರೋರು, ಆಯ್ತಾ, ಇವತ್ತು ಚೇಂಜಸ್ ನೋಡ್ತಾ ಇದ್ದಾರೆ. ಸುಮಾರು ಜನ ನಾನೇ ಡಯಟ್ ಫಾಲೋ ಮಾಡ್ತೀನಿ, ನನಗೆಲ್ಲ ಗೊತ್ತು ಅಂದ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ಹೊರತು, ಆಯ್ತಾ, ನಿಮಗೆ ಯಾವುದೇ ರೀತಿಯಲ್ಲಿ ತೂಕದ ಬದಲಾವಣೆ ಆಗ್ತಿಲ್ಲ. ದಯವಿಟ್ಟು, ಆಯ್ತಾ, ಇವ್ರ ಥರನೇ ನೀವು ಟಿಪ್ಸು ಟ್ರಿಕ್ಸಿಗೆಲ್ಲ, ಆಯ್ತಾ, ಫಿಕ್ಸ್ ಆಗಬೇಡಿ. ನೀವು ಇವ್ರ ಥರನೇ ಟಿಪ್ಸು ಟ್ರಿಕ್ಸ್ಗೆಲ್ಲ ಫಿಕ್ಸ್ ಆಗಿದ್ರೆ ಅಂತ ಹೇಳಿದ್ರೆ ಕೊನೆಗೆ ಒಂದು ವರ್ಷ 1.5 ವರ್ಷ ಆದ್ಮೇಲೆ ಮತ್ತೆ ಬರ್ತೀರಾ, ಸರ್ ಡಯಟ್ ಮಾಡ್ಕೊಡಿ ಸರ್ ಅಂತ ನೀವು ಕೇಳ್ತೀರಾ. ಅಷ್ಟು ಟೈಮ್ ಇತ್ತು ಅಂದ್ರೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳಿ. ದಯವಿಟ್ಟು ಟೈಮ್ ವೇಸ್ಟ್ ಮಾಡ್ತೀರಾ, ಆಯ್ತಾ. ಅಲ್ಲಿ ನನ್ನ ನಂಬರ್ ಇದೆ, ಬೇಕು ಅಂದ್ರೆ ನೀವು ಪರ್ಸನಲ್ ಡಯಟ್ನ ತಗೋಬೋದು. ಆ ಥರ ಆಯ್ತಲ್ಲ. ಅವಾಗ ವಾಕಿಂಗ್ ಮಾಡಿದ್ರು ವೆಯ್ಟ್ ಬದಲಾವಣೆ ಆಗಿಲ್ಲ. ಆಮೇಲೆ ಜಂಕ್ ಫುಡ್ ಬಿಡೋಕೆ ಟ್ರೈ ಮಾಡಿದ್ರು, ಬಟ್ 2 ದಿನಕ್ಕಷ್ಟೇ ಅದು. ಜಂಕ್ ಫುಡ್ ಬಿಡೋದಕ್ಕೆಲ್ಲ ಟ್ರೈ ಮಾಡಿದ್ರು. ನೀವು ಎಷ್ಟೊಂದು ಜನ ಇಲ್ಲಿ ಇದ್ದೀರಾ, ಇಲ್ಲಿ ಕ್ರೇವಿಂಗ್ಸ್ ಯಾವ ರೀತಿ ಆಗೋಗಿದೆ ಅಂತ ಹೇಳಿದ್ರೆ ಸ್ವೀಟ್ಸ್ ಕಂಟ್ರೋಲೇ ಮಾಡ್ಕೊಳ್ಳೋದಕ್ಕಾಗಲ್ಲ. ಏಂತಕ್ಕೆ ಅಂತ ಹೇಳಿದ್ರೆ ಅದು ಎಸ್ಪೆಷಲಿ ಡಯಟ್ ಮಾಡ್ಬೇಕಂತ ಸ್ವೀಟ್ ತಿನ್ಬೇಕು, ಸ್ವೀಟ್ ತಿನ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಆ ಥರ ಏಂತಕ್ಕೆ ಅನ್ನಿಸ್ತಿರುತ್ತೆ ಅಂತ ಹೇಳಿದ್ರೆ ನಿಮ್ಮ ಡಯಟ್ ಅಂಶದಲ್ಲಿ ಪ್ರೋಟೀನ್ ಅಂಶ ಕಡಿಮೆ ಇದೆ. ಆ ಪ್ರೋಟೀನ್ ಅಂಶ ಕರೆಕ್ಟಾಗಿ ನೀವು ಫಿಲ್ ಮಾಡಿದ್ರಿ ಅಂತ ಹೇಳಿದ್ರೆ ಯಾವುದೇ ರೀತಿ ನಿಮ್ಮ ದೇಹಕ್ಕೆ, ಆಯ್ತಾ, ನಿಮ್ಮ ನಾಲ್ಗೆಗೆ ಕ್ರೇವಿಂಗ್ಸ್ ಅನ್ನೋದು ಆಗಲ್ಲ. ಅದೇ ರೀತಿ ಇಲ್ಲೂ ಆಗಿದ್ದು ಅವರಿಗೆ ಪ್ರೋಟೀನ್ ಅಂಶ ಜಾಸ್ತಿ ಕೊಟ್ಟೆ ನನ್ನ ಡಯಟಿನಲ್ಲಿ. ಬೈ the by, ಇವ್ರ ಹೆಸರು ಹೇಳೋದೇ ಮರ್ತೋಗ್ಬಿಟ್ಟೆ, ಆಯ್ತಾ. ಇವ್ರ ಹೆಸರು ಬಂದ್ಬಿಟ್ಟು ಸುಜಾತ ಅಂತ, ಆಯ್ತಾ. ಇವ್ರದ್ದು ಫೋಟೋ ಎಲ್ಲ ರಿವೀಲ್ ಮಾಡಲ್ಲ, ಜಸ್ಟ್ ಬ್ಲರ್ ಮಾಡಿರ್ತೀನಿ, ನೀವು ನೋಡ್ಕೋಬೋದು, ಆಯ್ತಾ. ಬಿಫೋರ್ ಆಫ್ಟರ್ ಫೋಟೋಗಳು ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ ನನ್ನ ವಿಡಿಯೋದಲ್ಲಿ. ಬನ್ನಿ, ಜಾಸ್ತಿ ನಾನು ಟೈಮ್ ವೇಸ್ಟ್ ಮಾಡಲ್ಲ, ಇಲ್ಲಿ ಏನಿದೆ ಅಂತ ಹೇಳ್ತೀನಿ, ಆಯ್ತಾ. ನೆಕ್ಸ್ಟು ಅವರಿಗೆ ಸ್ಕಿನ್ ಕೂಡ ಡಲ್ ಆಗಿತ್ತು. ಈ ವೆಯ್ಟ್ ಗೈನ್ ಆದವ್ರದ್ದು ಮೇಯ್ನ್ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಸ್ಕಿನ್ನು ಬ್ರೈಟ್ ಇದ್ದಿದ್ದು ಡಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಏಂತಕ್ಕೆ ಡಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಪ್ರಾಪರ್ ಡಯಟ್ ಇರಲ್ಲ, ತೂಕ ಜಾಸ್ತಿ ಆಗಿರುತ್ತೆ, ಒಬೇಸ್ ಲೆವೆಲ್ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಒಂದು ಫ್ಯಾಟ್ ಪರ್ಸೆಂಟೇಜು ಯಾವತ್ತು ಆವ್ರೇಜ್ ಇರಬೇಕು, ಇಲ್ಲ ಫಿಟ್ನೆಸ್ ಲೆವೆಲಲ್ಲಿ ಇರಬೇಕು. ಬಟ್ ಏನ್ ಮಾಡ್ಕೊಬಿಡ್ತೀರಾ ಅಂತ ಹೇಳಿದ್ರೆ ನೀವು ನಿಮ್ಮ ಫ್ಯಾಟ್ ಪರ್ಸೆಂಟೇಜ್ ಚೆಕ್ ಮಾಡಿದ ತಕ್ಷಣ ಏಕಾಏಕಿ ಅದು 30%, 40%, 50% ಒಬೆಸಿಟಿ ಓವರ್ ವೆಯ್ಟಿಗೆ ಬಂದು ಕುತ್ಕೊಬಿಟ್ಟಿರುತ್ತೆ. ಬಟ್ ಆದರೂ ನಿಮಗೆ ನಿಮ್ಮ ತೂಕದ ಮೇಲೆ ಗಮನ ಇರಲ್ಲ, ಆಯ್ತಾ. ನಿಮ್ಮ ಫ್ಯಾಟ್ ಪರ್ಸೆಂಟೇಜ್ ತಿಳ್ಕೊಬೇಕು ಅಂತ ಹೇಳಿದ್ರೆ ನನಗೆ ಮೆಸೇಜ್ ಮಾಡಿ. ಆ ಫ್ಯಾಟ್ ಪರ್ಸೆಂಟೇಜ್ ಮೂಲಕನೇ ನಾನು, ಆಯ್ತಾ, ನಾನು ಯಾರಿಗೆ ಆದ್ರೂ ಪರ್ಸ್ನಲ್ ಡಯಟ್ ಆಗಿರ್ಬೋದು ಅಥವಾ ಏನಂತಾರೆ ಪರ್ಸ್ನಲ್ ಕೋಚಿಂಗ್ ಆಗ್ಬೋದು ಕೊಡೋದು. ಅದು ತಿಳ್ಕೊಂಡೆ ನಾನು ಡಯಟ್ ಮಾಡೋದಕ್ಕೇನೆ ಏನಂತಾರೆ ನನಗೂ ಈಸಿ ಆಗೋದು. ಅದಾದ್ಮೇಲೆ ಅವ್ರ ಸ್ಕಿನ್ ಡಲ್ ಆಗಿತ್ತಲ್ಲ, ಅದಕ್ಕೂ ಕೂಡ ನಾನು ಡಯಟ್ ರೆಡಿ ಮಾಡಿಕೊಟ್ಟೆ. ಸ್ಕಿನ್ ಏನಾದರೂ ಏನಂತಾರೆ ಡಲ್ ಆಗೋದು ಅಥವಾ ಡಾರ್ಕ್ನೆಸ್ ಬರೋದು ಮತ್ತು ಮುಖದಲ್ಲಿ ಆ ಕಾಂತಿನೇ ಕಳ್ಕೊಬಿಡೋದು ಆ ಥರ ಇದ್ರೂ ನನ್ನ ಡಯಟಲ್ಲಿ ಸ್ಕಿನ್ ಫ್ರೆಂಡ್ಲಿ, ಆಯಿತಾ, ಫುಡ್ಡನ್ನು ಇನ್ಕ್ಲೂಡ್ ಮಾಡ್ತೀನಿ, ಸ್ಕಿನ್ ಕೇರ್ ರುಟೀನು ಇನ್ಕ್ಲೂಡ್ ಮಾಡ್ಕೊಡ್ತೀನಿ ನನ್ನ ಡಯಟಲ್ಲಿ. Fat loss plus skin care ಎರಡೂ ನಿಮಗೆ ಕ್ಲಿಯರ್ ಆಗೋಯ್ತು ಅಂದರೆ ಅದಕ್ಕಿಂತ ಇಂಪಾರ್ಟೆಂಟ್ ಇನ್ನೇನಿದೆ ಹೇಳಿ, ಆಯ್ತಾ. ಬರೀ ತೂಕ ಕರಗಿಸೋದಲ್ಲ, ತೂಕದ ಜೊತೆಗೆ ನಿಮ್ಮ ಸ್ಕಿನ್ನು, ಆಯಿತಾ, ನ್ಯಾಚುರಲ್ ಆಗಿ ಬ್ರೈಟ್ ಆಗೋದಾಗಿರ್ಬೋದು, ಕ್ಲಿಯರ್ ಆಗೋದಾಗಿರ್ಬೋದು, ಅದನ್ನು ಮಾಡ್ಬೋದು. ಅದ್ರ ಜೊತೆಗೆ ಅವ್ರಿಗೆ ಅದನ್ನು ರೆಡಿ ಮಾಡಿಕೊಟ್ಟೆ ನಾನು.
ಅದಾದ್ಮೇಲೆ ಏನಂತಾರೆ, 5 ವಾರದಲ್ಲಿ ಅವ್ರದ್ದು ಸರಿಸುಮಾರು ಏನಿಲ್ಲ ಅಂದ್ರೂ 65 kg ಕಡಿಮೆ ಆಗಿದ್ದು. 65 kg ಕಡಿಮೆ ಆಗಿದ್ದು ಹೇಗೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಬೆಲ್ಲಿ ಫ್ಯಾಟ್ ರಿಡ್ಯೂಸ್ ಆಯ್ತು, ಸ್ಕಿನ್ ಗ್ಲೋ ಕೂಡ ಬಂತು. ಅದ್ರ ಜೊತೆಗೆ ಎನರ್ಜಿ ಲೆವೆಲ್ಲು ಸೂಪರ್ ಆಗಿತ್ತು ಅವ್ರದ್ದು. ಮೊದಲು ಎನರ್ಜಿ ಲೆವೆಲ್ ಫುಲ್ಲು ಇಳಿದೋಗಿತ್ತು, ಅದಾದ್ಮೇಲೆ ಸ್ಕಿನ್ನು ಫುಲ್ ಹೆವಿ ಡಲ್ ಆಗಿತ್ತು. ಅವರ ಬಾಡಿ ಹೈಟ್ ಬಂದ್ಬಿಟ್ಟು 5.3 ಇದ್ದಿದ್ದು. ಅವ್ರ ಬಾಡಿ ಹೈಟ್ ಬಂದ್ಬಿಟ್ಟು 5.3, ಅವ್ರ ವೆಯ್ಟ್ ಬಂದ್ಬಿಟ್ಟು 70 kg. ಒಂದು ವರ್ಷದಿಂದ ಆ ಕಡೆ ಈ ಕಡೆ ಅಲ್ಲಾಡ್ತಿಲ್ವಂತೆ ವೆಯ್ಟ್, ಅದು ಅಲ್ಲೇ ಸ್ಟಕ್ ಆಗಿ ಕೂತ್ಕೊಂಡಿತ್ತು ಆ ವೆಯ್ಟ್ ಅದು. ಆಗ ನನ್ನ ಡಯಟ್ನ ಫಾಲೋ ಮಾಡಿ ಬರೀ 5 ವಾರದಲ್ಲಿ 5 kg ಅವರು ರೆಡ್ಯೂಸ್ ಮಾಡೋದಕ್ಕೆ ಸಾಧ್ಯ ಆಯಿತು. ಅವರು ಹೇಗೆ ರೆಡ್ಯೂಸ್ ಮಾಡಿದ್ರು, ಏನಾದ್ರ ಸೀಕ್ರೆಟ್ಸ್ ಎಲ್ಲ ನಿಮ್ಗೆ ಏನಂತ ತಿಳಿಸ್ತಾ ಇರ್ತೀನಿ, ಆಯ್ತಾ. ನಿಮಗೂ ಇವ್ರ ಥರನೇ ಪರ್ಸನಲ್ ಡಯಟ್ ಬೇಕು ಅಂದ್ರೆ ನಾನು ಡಿಸ್ಪ್ಲೇ ಆಗ್ತಾ ಇರೋದು ನಂಬರ್ ಜಸ್ಟ್ ನನ್ಗೆ ಮೆಸೇಜ್ ಮಾಡಿ, ಆಯ್ತಾ. ನಾನೇ ಪರ್ಸ್ನಲಿ ನಿಮಗೆ ಆಯ್ತಾ ರಿಪ್ಲೈ ಮಾಡ್ತೀನಿ, ಆಯ್ತಾ. ಅವ್ರ ವೆಯ್ಟ್ ಬಂದ್ಬಿಟ್ಟು 70 kg ಇತ್ತು. ಅವ್ರ ಐಡಿಯಲ್ ವೆಯ್ಟ್ ಬಂದ್ಬಿಟ್ಟು, ಆಯ್ತಾ, ಅವರು ಇದಕ್ಕೆ ಫ್ಯಾಟ್ ಪರ್ಸೆಂಟೇಜ್ಗೆ ಅವ್ರ ಐಡಿಯಲ್ ವೆಯ್ಟ್ ಬಂದ್ಬಿಟ್ಟು 60ರಿಂದ 58 kg. ಅವರು ವೆಯ್ಟ್ ಬರಬೇಕಾಗಿರೋ 60ರಿಂದ 58 kg. ಇವಾಗ ಸದ್ಯಕ್ಕೆ 65 kg ಬಂದಿದ್ದಾರೆ ಅವರು. ಒಂದು ತಿಂಗಳಿಗೆ ಇವಾಗ 5 kg reduce ಮಾಡಿದ್ದಾರೆ ಆಲ್ಮೋಸ್ಟ್, ಆಯ್ತಾ. 5 ವಾರ ಅಂತ ಹೇಳಿದ್ರೆ ಅಪ್ರಾಕ್ಸಿಮೇಟ್ ಒಂದು ತಿಂಗಳು ಆಗುತ್ತೆ. ಇನ್ನೂ ಅವ್ರದ್ದು ಇನ್ನೂ ಒಂದು ತಿಂಗಳು ಅವ್ರ ಪ್ಲಾನ್ ಇದೆ ಅವರು, ಆಯ್ತಾ. ಒಂದು ತಿಂಗಳು ಇನ್ನೂ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದಾರೆ. ಈ ತಿಂಗಳಲ್ಲಿ ನೆಕ್ಸ್ಟ್ ಅವ್ರ ಟಾರ್ಗೆಟ್ ಇರೋದು ಇನ್ನೊಂದು 5 kg ಕಡಿಮೆ ಮಾಡಿ 60 kgಗೆ, ಆಯ್ತಾ. ಅವರು ಐಡಿಯಲ್ ವೆಯ್ಟ್ ಬಂದು ಇನ್ನು ಯಾವುದೇ ರೀತಿಯೂ ತಲೆ ಕೆಡಿಸ್ಕೊಂಡಿರ ಲೈಫ್ ಟೈಮ್ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತೀನಿ ಸರ್. ನನಗೆ ಏನೇ ಗೈಡೆನ್ಸ್ ಬೇಕು ಅಂದ್ರೂ ನೀವು ನಿಮ್ಮ ಕಡೆಯಿಂದ ಕೇಳ್ತೀನಿ, ನನಗೆ ಅವಾಗ ಅವಾಗ ಡಯಟ್ ರೆಡಿ ಮಾಡ್ಕೊಡ್ತಾ ಇರಿ. If in case weight ಏನಾದ್ರು ನಾನು ಜಾಸ್ತಿ ಆಯಿತು ಅಂತ ಹೇಳಿ ಆ ಮಟ್ಟಿಗೆ ಅವರು ಮೈಂಡನ್ನು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಮೇಯ್ನ್ ಇಲ್ಲಿ ಬೇಕಾಗಿರೋದು ಏನು ಹೇಳಿ, ಡಿಸಿಷನ್. ಆ ಡಿಸಿಷನ್ ಮಾಡಿ ಅವರು ಇವತ್ತು 65 kgಗೆ ಬಂದು ನಿಂತ್ಕೊಂಡಿದ್ದಾರೆ. ಅದು ಚೇಂಜಸ್ಸು ಹೆಂಗೆ ಸ್ಟಾರ್ಟ್ ಆಯಿತು, ಯಾವ ರೀತಿ ಅವರು ಡಯಟ್ನ ಫಾಲೋ ಮಾಡಿದ್ರು ಅನ್ನೋದನ್ನ ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಏನಂತಾರೆ, ನೀವು ಯಾವ್ದಾವ್ದೋ ವ್ಲಾಗ್ಸ್ಗಳು ಟೈಮ್ ಕೊಡ್ತಿರಲ್ಲ, ವ್ಲಾಗ್ಸು ಅದು ಇದು ಮತ್ತೊಂದಕ್ಕೆಲ್ಲ, ಇದು ಇವತ್ತು ಇದಕ್ಕೆ ಟೈಮ್ ಕೊಡಿ, ಆಯ್ತಾ. ಇದು ನಿಮ್ಮ ಡಯಟ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಎಸ್ಪೆಷಲಿ ನಿಮ್ಮ ಪರ್ಸ್ನಲ್ fat loss journey ಗೆ. ಇದೊಂಥರ ನಾನು ಪ್ರತಿ ಸಲ ಹೇಳೋದೆ, ನನ್ನ ವಿಡಿಯೋಗಳು ನಿಮ್ಗೆ ಒಂಥರ ರಾಮಬಾಣ ಇದ್ದಂಗೆ ಇರುತ್ತೆ. ನೀವು ಕರೆಕ್ಟಾಗಿ ಸೀರಿಯಸ್ ಆಗಿ ಅದನ್ನ ಡಿಸೈಡ್ ಮಾಡಿಕೊಂಡು, ಇಲ್ಲ ನಾನು ಫ್ಯಾಟ್ ಲಾಸ್ ಮಾಡಲೇಬೇಕು, ವೆಯ್ಟ್ ಲಾಸ್ ಮಾಡಲೇಬೇಕು ಅನ್ನೋದು ನೀವು ಮೈಂಡಲ್ಲಿ ತುಂಬ್ಕೋಬೇಕು, ಅದನ್ನು ಮೈಂಡಲ್ಲಿ ಫಿಕ್ಸ್ ಆಗಬೇಕು. ಡಿಸಿಷನ್ ಮೇಕಿಂಗು ತುಂಬಾ ಇಂಪಾರ್ಟೆಂಟು ಯಾವುದೇ ಮನುಷ್ಯನಿಗೆ. ಅದೇ ರೀತಿ ಇವರು ಚೇಂಜ್ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ, ಡಿಸಿಷನ್ ಮಾಡಿದ್ರು ಫಸ್ಟು ನಾನು ಫಿಟ್ ಆಗಲೇಬೇಕು. ಏನು ಹೇಳಿ, ಸುಮಾರು ಜನ ಡಿಸೈಡ್ ಮಾಡ್ತಾರೆ, ಬರ್ತಾರೆ, ಸರ್ ನನಗೆ ಫ್ಯಾಟ್ ಲಾಸ್ ಪ್ರೋಗ್ರಾಮ್ ಬೇಕು ಸರ್, ನಾನು ತುಂಬ ಸ್ಟ್ರಿಕ್ಟಾಗಿ ಹೋಗಿದ್ದೀನಿ, ತುಂಬ ಇದಾಗಿ ಹೋಗಿದ್ದೀನಿ ಅಂತೆಲ್ಲ ಬರ್ತಾರೆ. ಸರಿ ಮೇಡಮ್ ಮಾಡ್ಕೊಡ್ತೀನಿ ಅಂತೆಲ್ಲ ಹೇಳ್ತೀನಿ ನಾನು. ಸೀರಿಯಸ್ ಆಗಿದ್ದೀರಾ ನೀವೆಲ್ಲ ಕೇಳಿದ ತಕ್ಷಣನೇ ಅವರು ಓಕೆ ಸರ್ ನಾನು ತುಂಬ ಸೀರಿಯಸ್ ಆಗಿದ್ದೀನಿ ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ತಿಂಗಳಿಗೆ ಬರೀ ನೀವು ಹಾಕೊಳ್ಳೋ ಒಂದು ಜೊತೆ ಬಟ್ಟೆ ಪ್ರೈಸ್ ಹೇಳಿದ ತಕ್ಷಣನೇ ಏನೋ ಆಕಾಶ ಭೂಮಿ ಬಿದ್ದೋಗೋ ಥರ, ಸರ್ ಏನು ಸರ್ ಇವಾಗ ಎಕ್ಸಾಂಪಲ್ 1400 ರೂಪಾಯಿ ಅಂತ ನಾನು ಏನು ಸುಮ್ಮನೆ ಹೇಳಿದೆ ಅನ್ಕೊಳ್ಳಿ, ಸುಮ್ಮನೆ ಇವಾಗ 1400 ರೂಪಾಯಿ ಎಕ್ಸಾಂಪಲ್ ಅಂತ ಹೇಳ್ಕೊಳ್ಳಿ. ಇವಾಗ 1400 ರೂಪಾಯಿ ತಿಂಗಳಿಗೆ ಅಂತ ಹೇಳಿದ್ರೆ ಎಷ್ಟೊಂದು ಜನ ತಲೆ ಮೇಲೆ ಕೈ ಇಟ್ಬಿಡ್ತಾರೆ. ಬರೀ ಒಂದು ಲಿಪ್ಸ್ಟಿಕ್ಕು, ಒಂದು ಯಾವುದೋ ಒಂದು ಬ್ಯಾಗ್ಗಳು ಪ್ರೈಸ್ಗಳು ಬಂದ್ಬಿಟ್ಟು 2000 3000 ಇರುತ್ತೆ. ನಿಮ್ಮ ದೇಹಕ್ಕಿಂತ ನಿಮಗೆ ಆಚೆ ಕಡೆ ಅಟ್ರಾಕ್ಷನ್ನೇ ಜಾಸ್ತಿ ಇಂಪಾರ್ಟೆಂಟು. ನಾನು ದಪ್ಪಕ್ಕೆ ಹಿಂಗೆ ಓಡಾಡ್ಕೊಂಡಿದ್ರು ಪರವಾಗಿಲ್ಲ, ಆಯಿತಾ? ಈ ದೇಹ ಅನ್ನೋ ಇದಕ್ಕೆ ನಾನು ಇನ್ವೆಸ್ಟ್ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಏಂತಕ್ಕಂತ ಹೇಳಿದ್ರೆ ನಾನು ಸಣ್ಣ ಆಗೋಗ್ತೀನಿ. ದಪ್ಪ ಇರಬೇಕು, ನಾನು ದಪ್ಪವಾಗೇ ಕಾಣಬೇಕು ಅಂತ ಹೇಳಿದ್ರೆ ಅದು ಕಂಪ್ಲೀಟ್ಲಿ ನಿಮ್ಮ ಡಿಸಿಷನ್. ನಾನು ಯಾರಿಗೂ ಫೋರ್ಸು ಮಾಡೋದಕ್ಕೆ ಹೋಗಲ್ಲ. ಎಸ್ಪೆಷಲಿ ನನಗೆ ಮೆಸೇಜ್ ಮಾಡೋರಿಗೆ ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು ಮೇನು. ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನಾನು ಅವರಿಗೆ ಡಯಟ್ ಪ್ಲ್ಯಾನ್ ರೆಡಿ ಮಾಡಿಕೊಡೋದು. ಅದಾದಮೇಲೆ ನೋಡಿ, ಅವರು ಅದೇ ರೀತಿ ಡಿಸಿಷನ್ ಮಾಡಿದ್ರು, ಫಿಟ್ ಆಗಬೇಕು ಅಂದ್ಕೊಂಡ್ರು. ಅವತ್ತು ಆ ಡಿಸಿಷನ್ ಅವ್ರಿಗೆ ಇವತ್ತು ಏನಂತಾರೆ ರಿವಾರ್ಡ್ ಕೊಟ್ಟಿದೆ. ಅದ್ರ ಜೊತೆಗೆ ಪ್ರಾಪರ್ ಗೈಡೆನ್ಸ್ ಬೇಕಾಗಿತ್ತು ಅವ್ರಿಗೆ. ಸುಮ್ಮನೆ ಏನಂತಾರೆ, ಇಲ್ಲ ನಾನು ಡಯಟ್ ಇಸ್ಕೊಂಡೆ, ನಾನು ಇದು ಮಾಡಿದೆ, ಇವಾಗ ಫಾಲೋ ಮಾಡ್ದೆ, ಇನ್ನು 2 ದಿವಸಕ್ಕೆ ಮೋಟಿವೇಶನ್ ಹೋಯ್ತು ಅಂತಲ್ಲ. ನನಗೆ ಯಾವಾಗಲೇ ಮೆಸೇಜ್ ಮಾಡಿದ್ರು ಅವ್ರಿಗೆ ಮೋಟಿವೇಶನ್ ಸಿಗುತ್ತೆ. At the same time proper tracking ಮಾಡ್ತಾ ಇರ್ತೀನಿ ನಾನು. ವಾರಕ್ಕೊಂದು ಸಲ ಕಂಪಲ್ಸರಿ ಯಾರೇ ನನ್ನ ಹತ್ರ ಡಯಟ್ ತೊಗೊಂಡ್ರು ಅವರು ವೆಯ್ಟು ಎಷ್ಟಿದೆ ಅಂದ್ಬಿಟ್ಟು ಚೆಕ್ ಮಾಡಿ ಕಳಿಸ್ಬೇಕು ನನಗೆ. ಇಲ್ಲ ಅಂತ ಹೇಳಿದ್ರೆ ನಾನು ಅದು ಡಯಟೇ ಕ್ಯಾನ್ಸಲ್ ಮಾಡಿಬಿಡ್ತೀನಿ, ಡಯಟ್ ಪ್ಲಾನೇ ಕ್ಯಾನ್ಸಲ್ ಮಾಡಿಬಿಡ್ತೀನಿ. ಅಂತಂದ್ರೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ ನಾನು ಮಾಡಿಕೊಟ್ಟು ವೇಸ್ಟು, ನನ್ನ time waste, at the same time ಅವ್ರು ತೊಗೊಂಡು ಅವ್ರ ಟೈಮು ವೇಸ್ಟು, ಆಯಿತಾ? ಇಲ್ಲಿ ಟೈಮೂ important, at the same time dedication ಬೇಕು. ಅದ್ರ ಜೊತೆಗೆ ಇವರು ಅದೇ ಡೆಡಿಕೇಶನಲ್ಲಿ ಪ್ರಾಪರ್ ಗೈಡೆನ್ಸ್, ನನ್ನ ಹತ್ರ ಗೈಡೆನ್ಸ್ ತೊಗೊಂಡು ಡಯಟ್ನ ಫಾಲೋ ಮಾಡೋದಕ್ಕೆ ಡಿಸೈಡ್ ಮಾಡಿಕೊಂಡ್ರು. ಅದಾದಮೇಲೆ proper diet plus proper exercise. Diet ಜೊತೆಗೆ ಎಕ್ಸಸೈಸು ತುಂಬಾ ಇಂಪಾರ್ಟೆಂಟು. ಈ ಸುಜಾತಾ ಮೇಡಮ್ ಅವರು ಅಷ್ಟೇ, ಇವರು ಆಯಿತಾ ಡಯಟ್ ಜೊತೆಗೆ ಎಕ್ಸಸೈಸನ್ನು ಫಾಲೋ ಮಾಡ್ಕೊಂಡು ಬಂದರು. ಎಕ್ಸಸೈಸು ಅಂತ ಹೇಳಿದ್ರೆ ಯಾವುದೋ ಏನಂತಾರೆ ಮೇಲಿಂದ ಕೆಳಗಡೆ ಎಗರೋದು, ಕೆಳಗಡೆಯಿಂದ ಮೇಲ್ಗಡೆ ಜಿಗಿಯೋದು, ಆ ಥರದ್ದೆಲ್ಲ ಅಲ್ಲ. ಎಲ್ಲ ಸಿಂಪಲ್ ಎಕ್ಸಸೈಸಸ್ಗಳು, ಮನೆಯಲ್ಲೇ ಮಾಡುವಂಥ ಎಕ್ಸಸೈಸಸ್ಗಳು. ಅದು ಸುಮಾರು ಜನಕ್ಕೆ ಎಕ್ಸಸೈಸ್ ಅಂದರೆ ತಲೆಯಲ್ಲಿ ಬೇರೆ ಬೇರೆ ಎಲ್ಲ ಓಡ್ಬಿಡುತ್ತೆ, ಆಯ್ತಾ? ಇಲ್ಲಿ ಯಾವುದೇ ರೀತಿ ಜಿಮ್ ಎಕ್ವಿಪ್ಮೆಂಟ್ಸ್ ಬೇಡ, ಮತ್ತೊಂದು ಬೇಡ. ಜಸ್ಟು ನೀವು ಮನೆಯಲ್ಲಿ ಒಂದು ಯೋಗ ಮ್ಯಾಟ್ ಇತ್ತು ಅಂದರೆ ಸಾಕು. ಅಥವಾ ಯೋಗ ಮ್ಯಾಟ್ ಇಲ್ಲ ಅಂದ್ರೂ ಬರೀ ನೀವು ನಿಂತ್ಕೊಂಡೇ ಮಾಡುವಂಥ ಎಕ್ಸಸೈಸ್ಗಳು ನಿಮ್ಮ ಕನ್ವೀನಿಯೆಂಟ್ ಪ್ರಕಾರನೇ ನಾನು ಎಕ್ಸಸೈಸ್ ಮಾಡಿಕೊಡೋದು. ಇವ್ರಿಗೂ ಅದೇ ರೀತಿ ನಾನು ಎಕ್ಸಸೈಸ್ ಪ್ಲಾನ್ ಮಾಡಿಕೊಟ್ಟೆ. ಸರ್, ನನ್ನ ಹತ್ರ ಟೈಮ್ ಇರಲಿಲ್ಲ, ನಾನು ಪ್ರೊಫೆಷ್ನಲ್ಲು, ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಆಯಿತಾ, ನನಗೆ ಎಕ್ಸಸೈಸ್ ಆದಷ್ಟು ಕಡಿಮೆಗಿರಲಿ ಅಂತ ಹೇಳಿದ್ರು. ನಾನು ಅವ್ರಿಗೆ ವಿತಿನ್ 20 ಮಿನಿಟ್ಸಲ್ಲಿ ಮುಗಿಯುವಂಥ ಎಕ್ಸಸೈಸ್ ಪ್ಲಾನ್ ಮಾಡಿಕೊಟ್ಟೆ. ಏನು ಹೇಳಿ ಇಲ್ಲಿ ಕ್ಲಿಕ್ ಆಗಿದ್ದು ಒಂದು ಪ್ರಾಪರ್ ಡಯಟ್, ಅದ್ರ ಜೊತೆಗೆ ಪ್ರಾಪರ್ ಎಕ್ಸಸೈಸಸ್ಸು, ಅದು ಇವ್ರಿಗೆ ವರ್ಕ್ ಆಯಿತು. ಅದ್ರ ಜೊತೆಗೆ ಇವ್ರಿಗೆ ಹಸಿವು ಹೆವಿ ಆಗ್ತಾ ಇತ್ತು, ಕ್ರೇವಿಂಗ್ಸ್ ಎಲ್ಲ ಜಾಸ್ತಿ ಆಗ್ತಿತ್ತಲ್ಲ, ಅದು ಆಟೋಮೆಟಿಕ್ ಆಗಿ ಒಂದು ಬರೀ 5 ವಾರದಲ್ಲಿ ಕಡಿಮೆ ಆಗೋಯ್ತದ ಅವ್ರಿಗೆ. ನೋಡಿ ಇಲ್ಲಿ ಹಸಿವು ಕಡಿಮೆ ಆಯಿತು, ಪ್ಲಸ್ ಕ್ರೇವಿಂಗ್ಸ್ ಇಲ್ಲ. ಇದು ನನಗೆ ಹೆವಿ ಖುಷಿ ಕೊಟ್ಟಿದ್ದ ವಿಷಯ. ಎಷ್ಟೊಂದು ಜನಕ್ಕೆ ಡಯಟ್ ಮಾಡೋರಿಗೆ ಕ್ರೇವಿಂಗ್ಸ್ ಕಂಟ್ರೋಲ್ ಆಗಲ್ಲ, ಕ್ರೇವಿಂಗ್ಸ್ ಪಟ ಪಟ ಅದು ತಿನ್ಬೇಕು ಇದು ತಿನ್ಬೇಕು ಅಂತೆಲ್ಲ ಅನ್ನಿಸ್ತಾ ಇರುತ್ತೆ ಅವರಿಗೆ. ಡಯಟ್ ಜೊತೆಗೆ ನೋಡಿ ಇಲ್ಲಿ ಕರೆಕ್ಟ್ ಕರೆಕ್ಟಾಗಿ ಹಸಿವು ಕಡಿಮೆ ಆಯಿತು, at the same time cravings ಇಲ್ಲ. ಇದು ನನಗೆ ಹೆವಿ ಖುಷಿ ತಂದಿದ್ದ ಪಾಯಿಂಟು. ಅದಾದಮೇಲೆ ಕರೆಕ್ಟ್ ಪೋರ್ಷನ್ನು ಸೈಜ್ ಕಂಟ್ರೋಲ್ ಮಾಡ್ತಿದ್ರು. ಸುಮಾರು ಜನ ಡಯಟ್ ಫಾಲೋ ಮಾಡೋರು ಈ ಕಪ್ಪು ಲೆಕ್ಕದಲ್ಲಿ ತಿಂತೀರಾ ನೀವು. ಅಲ್ಲಿ ಯಾರೋ ಹೇಳಿದ್ರು ಹಾಫ್ ಕಪ್ ತಗೊಳ್ಳಿ, ಇನ್ಯಾರೋ ಹೇಳಿದ್ರು ಕ್ವಾರ್ಟರ್ ಕಪ್ ತಗೊಳ್ಳಿ, ಇನ್ಯಾರೋ ಹೇಳಿದ್ರು ಫುಲ್ ಕಪ್ ತಗೊಳ್ಳಿ ಅಂತ. ಬಟ್ ಆ ಕಪ್ಪುಗಳೇ ನಿಮಗೆ ಕಾಲ್ ಕಾಲ್ ಕೆಜಿ, ಅರ್ಧ ಅರ್ಧ ಕೆಜಿ ತುಂಬಿರುತ್ತೆ. ನೀವೇನೋ ನನಗೆ ಹೆವಿ ಸರಿಯಾಗಿ ಡಯಟ್ ಬೀಳ್ತಾ ಇದೆ ಅಂತೆಲ್ಲ ಅನ್ಕೊಂಡು ಕನ್ಸಲ್ಲಿರ್ತೀರ. ಬಟ್ ನೀವು ಪ್ರಾಪರ್ ಮೆಷರ್ಮೆಂಟು ಪೋರ್ಷನ್ ಇಲ್ದಿರ ನೀವು ಡಯಟ್ ಫಾಲೋ ಮಾಡ್ತಿದ್ರೆ ಡೆಫಿನೆಟ್ ಆಗಿ ಅದು ಕಂಪ್ಲೀಟಾಗಿ ತಪ್ಪಾಗುತ್ತೆ, ಆಯಿತಾ? ನೀವು ಜಸ್ಟ್ ಒಂದು ಹಾಫ್ ಕಪ್ಪಲ್ಲಿ ಹೋಗಿ ವೇಯಿಂಗ್ ಮಾಡಿದ್ರು ನೀವು ಅನ್ಕೊಂಡಿರ್ತೀರ 100 ಗ್ರಾಮ್ 50 ಗ್ರಾಮ್ ಇರಬೇಕು ಅಂತ. ಹೋಗಿ ಚೆಕ್ ಮಾಡಿದಾಗ ಅದು 250-300 ಗ್ರಾಮ್ ಇರುತ್ತೆ, ಆಯಿತಾ? ಇನ್ನು ವೆಯ್ಟ್ ಎಲ್ಲಿಂದ ರೆಡ್ಯೂಸ್ ಆಗುತ್ತೆ? ದಯವಿಟ್ಟು ನೀವು ಡಯಟ್ನ ಫಾಲೋ ಮಾಡಬೇಕಾದ್ರೆ, ಎಸ್ಪೆಷಲಿ ನಾನು ಡಯಟ್ ಮಾಡ್ಕೊಡೋರಿಗೆ ಪರ್ಸ್ನಲ್ ಡಯಟ್ ಮಾಡ್ಕೊಡ್ತೀನಲ್ಲ ಅವ್ರಿಗೆಲ್ಲ ಪ್ರತಿಯೊಬ್ರಿಗೂ ನಾನು ಗ್ರಾಮ್ಸ್ ಲೆಕ್ಕದಲ್ಲೇ ನಾನು ಡಯಟ್ ರೆಡಿ ಮಾಡ್ಕೊಡೋದು. ಏನೇ ಇದ್ರೂ ಬ್ಯಾಲೆನ್ಸ್ಡ್ ಆಗಿರ್ಬೇಕು ಡಯಟ್. ಅವ್ರು ಗ್ರಾಮ್ಸ್ ಲೆಕ್ಕದಲ್ಲಿ ತಿನ್ನಬೇಕು, ಅಟ್ the same time ಅವ್ರ ತೂಕನೂ ಇಳಿಕೆ ಆಗ್ತಿರ್ಬೇಕು. ಆ ರೀತಿ ಇದ್ದಾಗ ಮಾತ್ರ ನಿಮಗೂ ನಿಮ್ಮ ಡಯಟ್ ವರ್ಕ್ ಆಗೋದು. ಅದೇ ರೀತಿ ಇವ್ರಿಗೆ correct portion plus size control ಮಾಡ್ತಿದ್ದೆ. ಅದಾದಮೇಲೆ ಇವ್ರಿಗೆ ನೈಟ್ 7 PMಗೆ ಡಿನ್ನರ್ ಕಂಪ್ಲೀಟ್ ಮಾಡಬೇಕು ಅಂತ ಸ್ಟ್ರಿಕ್ಟಾಗಿ ಅವ್ರಿಗೆ ವಾರ್ನ್ ಮಾಡಿದ್ದೆ. ಮೇಡಮ್, ನೀವು ಏನೇ ಮಾಡಿ ಎಷ್ಟೇ ಮಾಡಿ, ಆಯಿತಾ, ನೀವು ಯಾವುದೇ ಪ್ರೊಫೆಷ್ನಲ್ ಇರಿ, ಬಟ್ ನನಗೆ ಅದು ಮ್ಯಾಟ್ರ್ ಅನ್ನೋದಕ್ಕಿಂತ ನನಗಿಲ್ಲಿ ನೀವು ತೂಕ ಕಡಿಮೆ ಮಾಡೋದು ಇಂಪಾರ್ಟೆಂಟ್. Because ನನಗೆ ಮೆಸೇಜ್ ಮಾಡಿದ್ದೀರಾ ನೀವು ನಂಗೆ ಮೆಸೇಜ್ ಮಾಡಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಕರೆಕ್ಟಾಗಿರೋ ಡಯಟ್ ಕೊಡೋದು ನನ್ನ ರೆಸ್ಪಾನ್ಸಿಬಿಲಿಟಿ. ಆ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ನಾನು ಅದ್ರ ಪ್ರಕಾರ ಅವ್ರಿಗೆ ಸ್ಟ್ರಿಕ್ಟಾಗಿ ಹೇಳಿದೆ, ಮೇಡಮ್ ನೀವು 7 o'clock ಒಳಗಡೆ ನಿಮ್ಮ ಡಿನ್ನರ್ ಕಂಪ್ಲೀಟ್ ಆಗಬೇಕಾಗಿತ್ತು ಅಂತ. ಅದೇ ರೀತಿ ಅವರು ಸ್ಟ್ರಿಕ್ಟಾಗಿ ಒಂದು ದಿವಸ ಬಿಡ್ದಿರೋನು ಅವ್ರ ಆಫೀಸಲ್ಲಿ ಇದ್ರು 7 PMಗೆ ಡಿನ್ನರ್ ಮುಗಿಸ್ಕೊಂಡೆ ಅವ್ರು ನೆಕ್ಸ್ಟ್ ನಂತರ ವರ್ಕ್ ಸ್ಟಾರ್ಟ್ ಮಾಡ್ತಿದ್ದಿದ್ದು. ಅವರು 7 ಗಂಟೆಗೆ ಡಿನ್ನರ್ ಕಂಪ್ಲೀಟ್ ಮಾಡ್ತಾಯಿದ್ರು. ನೆಕ್ಸ್ಟು ಅವ್ರಿಗೆ ಕೊನೆಯದಾಗಿ ಹ್ಯಾಪಿ ಮೈಂಡ್, ಏನೋ ಒಂಥರ ಹ್ಯಾಪಿ ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲ ಶುರು ಆಯಿತು ಅವ್ರಿಗೆ. ಫೈನಲಿ ಅದೊಂದು ಖುಷಿ ಸಿಗುತ್ತಲ್ಲ ಅಟ್ಲೀಸ್ಟ್. ಏನಪ್ಪ ನಾವು ಒಂದೂವರೆ ವರ್ಷ ಒಂದು ವರ್ಷದಿಂದ ನನ್ನ ವೆಯ್ಟು ಅಲ್ಲಾಡ್ತಾನೆ ಇಲ್ದಿರೋ ವೆಯ್ಟು ಸಡನ್ನಾಗಿ ನಿಮ್ಗೆ ಬರೀ 5 ವಾರದಲ್ಲಿ 5KG ಕಡಿಮೆ ಆಗೋಯ್ತು ಅಂತ ಹೇಳಿದ್ರೆ ಒಂದು ಹ್ಯಾಪಿ ಮೂಮೆಂಟು, ಅದೊಂದು ಖುಷಿ ಅನ್ನೋದು ಸಿಗುತ್ತೆ. ಸುಮಾರು ಜನ ಯಾವುದಾದ್ರು ಶೇಕ್ಗಳಿಗೆ ಅದು ಇದಕ್ಕೆಲ್ಲ ಡಿಪೆಂಡ್ ಆಗ್ಬಿಟ್ಟಿರ್ತಾರೆ. ಶಾರ್ಟ್ಕಟ್ಗಳು, ಶೇಕ್ಗಳು ಕುಡಿದ್ಬಿಟ್ಟು ಇನ್ನೊಂದು 20 kg ಜಾಸ್ತಿಯಾಗಿ ಇಷ್ಟು ದಪ್ಪ ಊದ್ಕೊಂತೀರ. ಮೇಯ್ನು ಒಂದು ಕಾಮನ್ ಸೆನ್ಸ್ನ ಯೂಸ್ ಮಾಡ್ಬೇಕು ನೀವಿಲ್ಲಿ. ಆ ಕಾಮನ್ ಸೆನ್ಸ್ ಏನು ಅಂತ ಹೇಳಿದ್ರೆ, ನಾವು ಯಾವುದೇ ಡಯೆಟ್ಟು ಯಾವುದೇ ಶೇಕು ಅಂತ ನೋಡಿದ್ರು ದಯವಿಟ್ಟು ಈ ಶೇಕ್ಗಳಿಗೆ ನೀವು ಅಡಿಕ್ಟ್ ಆಗಬೇಡಿ. ಈ ಶೇಕ್ಗಳನ್ನ ತಗೊಂಡು ಶಾರ್ಟ್ ಕಟ್ ನೋಡಬೇಡಿ, ಆಯಿತಾ? ಕಿಚನ್ ಅನ್ನೋ ಯಾ ದೇವಸ್ಥಾನದಲ್ಲೇ ನಿಮಗೆ ಎಲ್ಲಾನು ಸಿಗುತ್ತೆ, ಅದನ್ನ ಬಳಸ್ಕೊಂಡು ತೂಕ ಕಡಿಮೆ ಮಾಡಿ. ಸುಮಾರು ಜನ ಇಲ್ಲಿ ಏನಾಗ್ಬಿಡ್ತಾರೆ ಅಂತ ಹೇಳಿದ್ರೆ, ಏ ಇಲ್ಲ ನಾನು ತೂಕ ಕಡಿಮೆ ಮಾಡಬೇಕು, ಟಕ್ಕಂತ ನಾನು ಮಿಸ್ ಹೋಗಿ ನಿಂತ್ಕೊಬಿಡ್ಬೇಕು, ಆ ರೀತಿ ಏನಾರು ಇತ್ತು ಅಂದ್ರೆ ಬೇಕಾದ್ರೆ ಅಂಥ ಕೆಲಸಗಳನ್ನ ಮಾಡ್ಕೊಳ್ಳಿ, ಆಯ್ತಾ? ನೀವು ಬದುಕಿ ಬಾಳ್ಬೇಕಾಗಿರೋರು, ಆಯ್ತಾ? ನಿಮ್ಮನ್ನ ನಂಬ್ಕೊಂಡು ಸುಮಾರು ಜನ ಇರ್ತಾರೆ. ಇಂಥ ಶಾರ್ಟ್ಕಟ್ ಎಲ್ಲ ನೋಡಿಕೊಂಡು ನಿಮ್ಮ ದೇಹಕ್ಕೆ, ಆಯ್ತಾ, ನಿಮ್ಮ ಪ್ರಾಣಕ್ಕೆ ನೀವು ಹಾನಿ ತಂದ್ಕೋಬೇಡಿ. ಅದು ತುಂಬಾನೇ dangerous, especially short cuts, supplements ಆಗಿರ್ಬೋದು, ಮೆಡಿಸಿನ್ಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು.
ಯಾವತ್ತು ನ್ಯಾಚುರಲ್ ಆಗಿ ನಮ್ಮ ತೂಕನ ಕರಗಿಸ್ಬೇಕು. ಅದು ಒಂದು ತಿಂಗಳಲ್ಲ, 2 ತಿಂಗಳು ಮುಂದೆನೇ ಹೋಗ್ಬಿಡ್ಲಿ ಬಿಡ್ರಿ. ಪ್ರಾಣಕ್ಕಿಂತ ದೇಹಕ್ಕಿಂತ ಇಂಪಾರ್ಟೆಂಟು ಬೇರೆ ಏನೂ ಇಲ್ಲ ಈ ಪ್ರಪಂಚದಲ್ಲಿ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಅದು ನೀವು ಅರ್ಥ ಮಾಡ್ಕೊಂಡ್ರು ನ್ಯಾಚುರಲ್ ಆಗಿ ತೂಕ ಕರಗಿಸ್ಬೇಕು ಅನ್ಕೊಂಡ್ರು, ಬಂದರು, ಡಯಟ್ ಮಾಡಿಸ್ಕೊಂಡು ಹೋದ್ರು ಅವರು. ಅವ್ರಿಗೆ ಅದೇ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದು. ಇದನ್ನೇ ಸಿಂಪಲ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ರಿಸಲ್ಟ್ಸು ಪಕ್ಕಾ ಸಿಗುತ್ತೆ ಅನ್ನೋದು ಅವ್ರಿಗೂ ರಿಯಾಲಿಟಿ ಅರ್ಥ ಆಯಿತು. ಸರ್, ನಾನು ಸುಮಾರು ಡಯಟ್ಗಳನ್ನ ಫಾಲೋ ಮಾಡಿದೆ, ಬಟ್ ನನಗೆ ಈ ರಿಯಾಲಿಟಿ ನನಗೆ ಗೊತ್ತಿರಲಿಲ್ಲ. ಬಟ್ ನಿಮ್ಮ ಡಯಟ್ನ ನಾನು ಫಾಲೋ ಮಾಡಿದ್ಮೇಲೆ ಆ ರಿಯಾಲಿಟಿ ನನಗೂ ಅರ್ಥ ಆಯಿತು ಅನ್ನೋದು ಅವ್ರಿಗೆ ಮನವರಿಕೆ ಆಯಿತು. ಪ್ರಾಬ್ಲಮ್ ಏನಂದರೆ, ಸುಮಾರು ಜನಕ್ಕೆ ನೋಡಿ ಇಲ್ಲಿ ಒಂದು ದಿವಸ 2 ದಿವಸ ಮಾಡ್ತಾರೆ, ನಂತರ ಬಿಟ್ಬಿಡ್ತಾರೆ. ನೀವು ಇದರಲ್ಲಿ ಸುಮಾರು ಜನ ನೋಡ್ತಿರೋ ಇದೇ ನಿಮ್ಮ ಪ್ರಾಬ್ಲಮ್. ಮೋಟಿವೇಶನ್ ಅನ್ನೋದೇ ಇಲ್ಲ ಗುರು ನಿಮಗೆ, ಮೋಟಿವೇಶನ್ ಅನ್ನೋದೇ ಇಲ್ಲ ಮೇಡಮ್. ಏನೇ ನೀವು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ನಿಮ್ಮ ಮೈಂಡು ಫಿಕ್ಸ್ ಆಗೋವರೆಗೂ ನೀವಾಗ ನೀವು ಡಿಸಿಪ್ಲೈನ್ ಆಗಲೇಬೇಕು. ಇಲ್ಲ ನಾನು ತೂಕ ಕರಗಿಸ್ಲೇಬೇಕು ಅನ್ನೋ ಡಿಸಿಪ್ಲೈನ್ ಬರೋವರೆಗೂ ನೀವೆಂಥ ಡಯಟ್ ಫಾಲೋ ಮಾಡಿದ್ರು ಅದಾಗಲ್ಲ. ಅದಕ್ಕೆ ನಾನು ಪ್ರತಿ ಸಲ ಹೇಳೋದು, ನನ್ನ ಹತ್ರ ಡಯಟ್ ಇಸ್ಕೊಳ್ಳೋ ಬರೋರು ಫಸ್ಟ್ ಇವಾಗ ನಂಗೆ ಮೆಸೇಜ್ ಮಾಡಿದ್ದೀರಾ, ನೀವು ಅಲ್ಲೇ ಫಿಕ್ಸ್ ಆಗಿಬಿಡ್ಬೇಕು. ಇಲ್ಲ ನಾನು ಇವತ್ತು ಅವ್ರಿಗೆ ಮೆಸೇಜ್ ಮಾಡಿದ್ದೀನಿ ಅಂದರೆ ನಾನು ಇವತ್ತಿಂದ ನನ್ನ ಆಟ ಶುರು, ಇವತ್ತಿಂದ ನನ್ನ ಏನಂತಾರೆ ಹೊಸ ಜೀವನ ಶುರು ಅನ್ನೋದನ್ನ ನೀವು ಮೆಂಟಲಿ ಫಿಕ್ಸ್ ಆಗ್ಬಿಟ್ಟು ನನಗೆ ಮೆಸೇಜ್ ಮಾಡಬೇಕು. ಅವಾಗ ನಿಮಗೆ ನೆಕ್ಸ್ಟ್ ನಾನು ಡಯಟ್ ಮಾಡಿಕೊಟ್ಟಾಗ್ಲೂ ನಿಮ್ಮ ಮೈಂಡ್ ಫಿಕ್ಸ್ ಆಗುತ್ತೆ, ನಾಳೆಯಿಂದ ನಾನು ಮಾಡ್ತೀನಿ ಅನ್ನೋ ಜೋಶು ಇರುತ್ತೆ, at the same time motivation ಇರುತ್ತೆ. ಆ ಮೋಟಿವೇಶನ್ನು ಡಯಟ್ ಕಂಪ್ಲೀಟ್ ಆದ್ಮೇಲೂ ಇರಬೇಕು. ನಾನು ಯಾವುದೇ ಡಯಟ್ ರೆಡಿ ಮಾಡಿಕೊಟ್ರು ಅವ್ರದ್ದು ಏನಂತಾರೆ ಕೋರ್ಸ್ ಕಂಪ್ಲೀಟ್ ಆಗಿದ ತಕ್ಷಣನೇ, ಅವ್ರ ಡಯಟ್ ಪ್ಲಾನ್ಗಳೆಲ್ಲ ಕಂಪ್ಲೀಟ್ ಆಗಿದ ತಕ್ಷಣ ಅದು 2 ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು, 6 ತಿಂಗಳಾಗ್ಬೋದು. ಅದಾದ್ಮೇಲೆ ಅವ್ರಿಗೆ ಲೈಫ್ ಟೈಮ್ ಮೇಂಟೆನೆನ್ಸ್ ಚಾರ್ಟ್ ಅಂತಲೂ ರೆಡಿ ಮಾಡ್ಕೊಡ್ತೀನಿ ನಾನು. ನೀವು ಲೈಫ್ ಪೂರ್ತಿ ಇದನ್ನ ಹೆಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು, ನಿಮ್ಮ ದೇಹದ ತೂಕನ ಹೆಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದಕ್ಕೂ ಲಾಸ್ಟಲ್ಲಿ ಅವ್ರಿಗೊಂದು ಚಾರ್ಟ್ ರೆಡಿ ಮಾಡ್ಕೊಡ್ತೀನಿ. ಅದೇ ರೀತಿ ಇವ್ರಿಗೂ ರೆಡಿ ಮಾಡ್ಕೊಡ್ತೀನಿ. ಬಟ್ ಇನ್ನು ಇವ್ರದ್ದು ಒಂದು ತಿಂಗಳು ಏನಂತಾರೆ ಟೈಮ್ ಇದೆ. ಬರೀ 5 ವಾರಕ್ಕೆ ಇವ್ರು 5 kg weight reduce ಮಾಡಿದ್ದಾರೆ. ಇನ್ನೊಂದು ಮ್ಯಾಕ್ಸ್ ಟು ಮ್ಯಾಕ್ಸ್ ಇನ್ನು 1-1.25 ತಿಂಗಳಲ್ಲಿ ಇನ್ನೊಂದು 5 kg ಡೆಫಿನೆಟಾಗಿ ಕಡಿಮೆ ಮಾಡ್ತಾರಂತ ನನಗೆ ನಂಬಿಕೆ ಇದೆ ಅವ್ರ ಮೇಲೆ. ಅವ್ರು ಮಾಡೇ ಮಾಡ್ತಾರೆ, ಅಂತಂದ್ರೆ ಡೆಡಿಕೇಶನ್ ಇಂಪಾರ್ಟೆಂಟು. ಅದಾದ್ಮೇಲೆ ನೋಡಿ ಇಲ್ಲಿ ಸುಮಾರು ಜನದ ಅದೇ ತಪ್ಪಾಗಿರೋದು. ಇಲ್ಲಿ 2 ದಿವಸ ಫಾಲೋ ಮಾಡ್ತಾರೆ, 3ನೇ ದಿವಸಕ್ಕೆ ಬಿಟ್ಬಿಡ್ತಾರೆ. ಇಲ್ಲಿ ಮೇಯ್ನು ನೋಡಿ, ಇಲ್ಲಿ ನೀವು ಟೈಮ್ ಪಾಸ್ ಮಾಡ್ತಾ ಇದ್ರೆ ಇಯರ್ಸ್ ಹೋಗುತ್ತೆ ಹೊರ್ತು ಬಾಡಿ ಹಾಗೆ ಇರುತ್ತೆ. ನೀವು ಎಷ್ಟೇ ಟೈಮ್ ಪಾಸ್ ಮಾಡ್ಕೊಂಡು ಕೂತ್ಕೊಳ್ಳಿ, ಆ ಡಯಟ್ ನೋಡಿ, ಈ ಡಯಟ್ ನೋಡಿ, ಆ ಟಿಪ್ಸ್ ನೋಡಿ, ಎಷ್ಟು ಲಕ್ಷ ಅಂತ ಉಳಿಸ್ಬಿಡ್ಬೋದು ಮ್ಯಾಕ್ಸಿಮಮ್. ನೀವು ಏನೊಂದು ಲಕ್ಷ ಉಳಿಸ್ಬಿಡ್ತೀರಾ ನೀವು. ನೋಡಿ ಇಲ್ಲಿ ಯಾರು ನಿಮ್ಮ ಹತ್ರ 1 ಲಕ್ಷ ಈಸ್ಕೊಂಡು ಡಯಟ್ಗಳು ರೆಡಿ ಮಾಡ್ಕೊಡಲ್ಲ. ನೀವು ಅನ್ಕೋಬೋದು ಅಯ್ಯೋ ಇದೆಲ್ಲ ಟೈಮ್ ವೇಸ್ಟು ಮತ್ತೊಂದು ಮಗದೊಂದು ಅಂತ. ಒಂದು ಕರೆಕ್ಟಾಗಿ ಪ್ರಾಪರ್ ಡಯಟು ನೀವು ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ಕೊಡೋರ ಹತ್ರ ನೀವು ಪ್ರಾಪರ್ ಡಯಟ್ ತಗೊಂಡಾಗ ಆಯಿತಾ, ಅದ್ರ ಚೇಂಜಸ್ ಆಗಿ ಅದ್ರ ಫೀಲ್ ಆಗುತ್ತಲ್ಲ, ಅದ್ರ ಫೀಲ್ ಮುಂದೆ ನಿಮ್ಮ ಯಾವುದೇ ದುಡ್ಡಿರ್ಬೋದು ಮತ್ತೊಂದಿರ್ಬೋದು ಅದು ಲೆಕ್ಕಕ್ಕೆ ಬರಲ್ಲ. ಅವಾಗ ಅದನ್ನು ನೀವು ಫಸ್ಟು ತಲೇಲಿ ಇಟ್ಕೊಳ್ಳಿ. ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಕೂತ್ಕೋಬೇಡಿ. ಆ ಶಾರ್ಟ್ ಟಿಪ್ಸು ಟ್ರಿಕ್ಸು ಅದು ಇದು ಮತ್ತೊಂದು ಮಗ್ದೊಂದು ಅಂತ, ಆಯಿತಾ? ನಿಮ್ಗೆ ಏನಾದರೂ ಸೀರಿಯಸ್ ಆಗಿ ಇಲ್ಲ ನಾನು ಪರ್ಸ್ನಲ್ಲಾಗಿ ನನ್ನ ದೇಹನ ಕರಗಿಸ್ಬೇಕು, ನನ್ನ ಪರ್ಸ್ನಲ್ ಡಯಟ್ ಬೇಕೇ ಬೇಕು, ಒಬ್ಬೊಬ್ರು ಪ್ರಾಪರ್ ಗೈಡೆನ್ಸ್ ತೊಗೊಂಡು ನಾನು ಪರ್ಸ್ನಲ್ ಡಯಟ್ ತೊಗೋಬೇಕು ಅಂತ ನಿಮಗೆ ಸೀರಿಯಸ್ ಆಗಿತ್ತು ಅಂತ ಹೇಳಿದ್ರೆ ನನಗೆ ಅಲ್ಲಿ ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದಾಗ ನಿಮಗೆ ನಾನೇ ಖುದ್ದಾಗಿ ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ನಾನು ನಿಮ್ಗೆ ರಿಪ್ಲೈ ಮಾಡ್ತೇನೆ. ಪ್ರತಿಯೊಬ್ರಿಗೂ ರಿಪ್ಲೈ ಮಾಡಿ. ಇಲ್ಲಿ ಎಷ್ಟೊಂದು ಜನ ಆಲ್ರೆಡಿ ತೊಗೊಂಡಿರೋರು ನೋಡ್ತಿರ್ತೀರ, ಅವರು ನನಗೆ ಹೇಳ್ತಿರೋದು ಅಷ್ಟೇ, ಸರ್ ನಾವು ಸುಮಾರು ಡಯಟ್ಗಳು ತೊಗೊಂಡಿದ್ದೀವಿ, ಬಟ್ ನಿಮ್ಮಷ್ಟು ಕ್ವಿಕ್ಕಾಗಿ ರೆಸ್ಪಾನ್ಸ್ ಮಾಡೋರಾಗಿರ್ಬೋದು ಅಥವಾ ಏನಂತಾರೆ ಅದನ್ನು ಹೇಳ್ಕೊಡೋದಾಗಿರ್ಬೋದು ಯಾರೂ ಮಾಡ್ತಿಲ್ಲ. ಯಾರೂ ಮಾಡ್ತಿಲ್ಲ ಅನ್ನೋದಕ್ಕಿಂತ ಅಟ್ಲೀಸ್ಟ್ ನೀವೊಂದು 10% ಚೆನ್ನಾಗಿ ಹೇಳ್ಕೊಡ್ತೀರಾ ಅಂತ ನನಗೆ ಅವ್ರು ಹೇಳ್ತಾರೆ. ಅವ್ರಿಗೆಲ್ಲ ನಾನು thank you so much ಅಂತ ಹೇಳ್ತೀನಿ, ಆಯಿತಾ? ನೀವು ನಿಮ್ಮ ದೇಹನ ಟ್ರಾನ್ಸ್ಫಾರ್ಮ್ ಮಾಡ್ಕೋಬೇಕು, ನನ್ನ ತೂಕನ ಕರಗಿಸ್ಕೋಬೇಕು ಅಂತ ಏನಾದರೂ ನಿಮ್ಮ ಮೈಂಡ್ ಫಿಕ್ಸ್ ಇತ್ತು ಅಂದರೆ ಇದೇ ರೀತಿ ಸುಜಾತ ಮೇಡಮ್ ಥರ ನೀವು 5 ವಾರದಲ್ಲಿ 5KG ಕರಗಿಸ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇತ್ತು ಅಂತ ಹೇಳಿದ್ರೆ ನನಗೆ ಮೆಸೇಜ್ ಮಾಡಿ, ನಾನು ಅವ್ರಿಗೆ ಖುದ್ದಾಗಿ ರಿಪ್ಲೈ ಮಾಡ್ತೀನಿ. ಇದೇ ರೀತಿ ನಿಮಗೆ ಪರ್ಸ್ನಲ್ ಟ್ರಾನ್ಸ್ಫಾರ್ಮೇಷನ್ನು, ರಿಯಾಲಿಟಿ ವೀಡಿಯೋಸ್ಗಳು, ಮೋಟಿವೇಶ್ನಲ್ ವೀಡಿಯೋಸ್ಗಳು ಮಾತ್ರ ನನ್ನ ಚಾನಲಲ್ಲಿ ಸಿಗೋದು. ಇದೇ ರೀತಿ ನನಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you so much.